ಓ ಮೈ ಗಾಡ್, ಈ ವಿಷಯನ ಯಾರು ಯಾಕೆ ನನಗೆ ಹೇಳಿಲ್ಲ? ಈ ವಿಷಯ ಅಮ್ಮಂಗೆ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೊತಾರೆ. ಈಗ ಇದನ್ನು ರಿಕವರಿ ಮಾಡೋದು ಹೆಂಗೆ? ಯಾರಾದರೂ ಯೋಚನೆ ಮಾಡಿದ್ದೀರಾ?
ಅದನ್ನೇ ಈಗ ಅಮೃತ ಮಾಡಿದ್ದು.
ವಾಟ್?
ಹೌದಣ್ಣ, ಅದೇ ಪ್ಲ್ಯಾನು.
ಈಗೇನು ಆ ರೌಡಿಗಳನ್ನ ಪೊಲಿಟಿಷಿಯನ್ ಮೇಲೆ ರೌಡಿಸಮ್ ಮಾಡಕ್ಕೆ ಕಳಿಸಿದ್ದ? ಈ ವಿಷಯ ಹೊರಗಡೆ ಗೊತ್ತಾದರೆ ಮೀಡಿಯಾದವರು ಕಂಪ್ನಿ ಮುಂದೆ ಬಂದು ಜಾತ್ರೆ ಮಾಡಿಬಿಡ್ತಾರೆ, ರೌಡಿಗಳನ್ನ ಮುಂದೆ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ. ಈ ಅಮೃತಗಂತೂ ಬುದ್ಧಿ ಇಲ್ಲ, ನಿಮ್ಗಳಿಗಾದ್ರೂ ಬುದ್ಧಿ ಬೇಡವಾ?
ನಾವು ಅದನ್ನೆಲ್ಲ ಟ್ರೈ ಮಾಡಿ ಆಗಿತ್ತು. ಅವನು ಮಾವನ ಫೋನ್ ನಂಬರ್ನ ಬ್ಲಾಕ್ ಮಾಡಿದ್ದಾನೆ. ನಾನು ಟ್ರೈ ಮಾಡಿದೆ. ಅವನು ದುಡ್ಡಿನ ವಿಷಯ ಮಾತಾಡೋಕ್ಕೆ ಫೋನ್ ಮಾಡಿದ್ದೀನಿ ಅಂತ ಗೊತ್ತಾದ ತಕ್ಷಣ ನನ್ನ ನಂಬರು ಬ್ಲಾಕ್ ಮಾಡಿದ್ದಾನೆ. ಅಣ್ಣ, ಅವನು ಮೊದಲೇ ಜೈಲ್ಗೆ ಹೋಗಿ ಬಂದಿರೋನು, ಪೊಲೀಸವ್ರಿಗೆಲ್ಲ ಎದುರಲ್ಲ ಅನಿಸುತ್ತೆ.
ಅದಕ್ಕಂತ ಅವನ ದಾರಿ ನಾವು ಹಿಡಿಯೋಕ್ಕಾಗುತ್ತಾ? ಯಾರನ್ನಾದ್ರೂ ಒಳ್ಳೆ ಲಾಯರ್ನ ಹಿಡಿದು ಕೇಸ್ ಹಾಕ್ಬೇಕಿತ್ತು, ಇಲ್ಲ ಗೊತ್ತಿರೋ ಪೊಲೀಸ್ ಹತ್ರ ಹೋಗ್ಬೇಕಿತ್ತು.
ಅರುಣ್, ಅದೆಲ್ಲ ತಕ್ಷಣಕ್ಕಾಗೋ ಕೆಲಸಗಳ.
ಹಾಗಂತ ಇಂಥವ್ರನ್ನ ಹಿಡ್ಕೊಂಡು ಕೆಲಸ ಮಾಡಿಸ್ಕೊಳೋದಾ?
ಸರ್, ಸರ್, ಒಂದು ಗುಡ್ ನ್ಯೂಸ್ ಸರ್.
ಗುಡ್ ನ್ಯೂಸಾ? ಏನದು?
96 ಲಕ್ಷನೂ ನಮ್ಮ ಕಂಪನಿ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ.
Wow, good job Amrutha.
Varun sir, ಮೊದಲು ಅವ್ರ ತಮ್ಮನ ಅಪಾಯಿಂಟ್ಮೆಂಟ್ನ ರೆಡಿ ಮಾಡಿಸಿ.
ಸರಿ, ಮಾಡಿಸೋಣ. ಅಣ್ಣ, ಆ್ಯಕ್ಚುಲಿ ಆ ಹುಡುಗನ ನೀವು ಮಾವ ಒಟ್ಟಿಗೆ ಸೇರಿ ಸೆಲೆಕ್ಟ್ ಮಾಡಿದ್ರಿ.
ಹೌದು ಅರುಣ್, ಆ ಹುಡುಗ ತುಂಬ ಇಂಟೆಲಿಜೆಂಟು.
ಸರಿ ಮಾಡಿ.
ಸರಿ ನೋಡಿ, ಆ ಹುಡುಗನ ಅಪಾಯಿಂಟ್ಮೆಂಟ್ ಲೆಟರ್ ರೆಡಿ ಮಾಡಿ.
ಸರಿ ಸರ್.
ಒಂದು ನಿಮಿಷ, ಅವರಿಬ್ಬರನ್ನೂ ಒಳಗಡೆ ಕಳಿಸಿ.
ಸರಿ sir.
Thanks Amrutha, once again you saved us.
Sir.
Thank you sir. ನಮ್ಮ ಅಮೌಂಟು ನಮಗೆ ಕ್ರೆಡಿಟ್ ಆಗಿದೆ. ನಿಮ್ಮಿಂದ ತುಂಬ ಸಹಾಯ ಆಯಿತು. ತಗೊಳ್ಳಿ ಅಪಾಯಿಂಟ್ಮೆಂಟ್ ಲೆಟ್ರು. ನಾಳೆಯಿಂದನೇ ನಿಮ್ಮ ತಮ್ಮನ ಇಲ್ಲಿ ಕೆಲ್ಸಕ್ಕೆ ಬರೋಕ್ಕೆ ಹೇಳಿ.
Thanks ಅಪ್ಪ. ತಗೊಳ್ಳ.
ಸರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು.
ಅಯ್ಯ, ಇದ್ರಲ್ಲಿ ಉಪಕಾರ ಏನಮ್ಮ ಬಂತು? ಉಪಕಾರಕ್ಕೆ ಉಪಕಾರ ಸಮ ಆಗೋಯ್ತು ಬಿಡಮ್ಮ.
ಸಂಗೀತ, ನಾನು ಆವಾಗಲಿಂದ ಫೋನ್ ಕಟ್ ಮಾಡ್ತಾನೇ ಇದ್ದೀನಿ, ನೀನು ಪದೇ ಪದೇ ಫೋನ್ ಮಾಡ್ತಾನೇ ಇದೆಯಲ್ಲ, ಏನಾಯ್ತು ಅಂಥದ್ದು?
ರೀ, ನಿಮ್ದು ಊಟ ಆಯ್ತಾ?
ಅದನ್ನು ಕೇಳೋಕ್ಕೆ ಈ ಥರ ವರ್ಕಿಂಗ್ ಅವರ್ಸಲ್ಲಿ ಇಷ್ಟು ಸರಿ ಫೋನ್ ಮಾಡ್ತಾ ಇದೆಯಾ? ನಾನು ಆಫೀಸಲ್ಲಿದ್ದೀನಿ, ನಮಗೆ ಏನೇನೋ ಟೆನ್ಷನ್ ಇರುತ್ತೆ, ಅಂಥದ್ರಲ್ಲಿ ನೀನು ಈಗ ಮಾಡಿದ್ರೆ ಹೇಗೆ?
ಅಮ್ಮ, ಆಫೀಸಲ್ಲೇನೋ ಟೆನ್ಷನ್ ಅಂತೆ.
ನಿನ್ಗೆ ಎಷ್ಟು ಸಾರಿ ಹೇಳಿದ್ದೀನಿ ವರ್ಕಿಂಗ್ ಅವರ್ಸಲ್ಲಿ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಫೋನ್ ಮಾಡು ಅಂತ.
ರೀ, ನನಗೆ ನಿಮ್ಮ ಮೇಲೆ ಕಾಳಜಿ ಇರಲ್ವಾ? ನೀವು ಊಟ ಮಾಡಿದ್ರೋ ಇಲ್ವೋ, ಆಫೀಸಲ್ಲಿ ಹೇಗಿರ್ತೀರೋ ಅನ್ನೋ ಚಿಂತೆ ನನಗಿರಲ್ವಾ?
ನಾನು ಯಾಕೆ ಊಟ ಮಾಡಲ್ಲ? ದಿನ ಮಾಡೋ ಹಾಗೆ ನಾನು ಊಟ ಮಾಡ್ತೀನಲ್ಲ ಸಂಗೀತ.
ರೀ, ನೀವು ದಿನ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾ ಇದ್ರಿ, ಇವತ್ತು ಮನೇಲೇ ಬಿಟ್ಟು ಹೋಗಿದ್ದೀರಾ, ಅದಕ್ಕೆ ಕೇಳಿದೆ ರೀ.
ಓ ಡ್ಯಾಮ್ ಶೆಟ್, ನಾನು ಲಂಚ್ ಬ್ಯಾಗ್ನ ಮನೇಲೇ ಬಿಟ್ಟು ಬಂದಿದ್ದೀನ? ಓ, ನೀನು ಹೇಳೋವರೆಗೂ ನನ್ನ ಗಮನಕ್ಕೆ ಬಂದಿಲ್ವಲ್ಲ ಸಂಗೀತ.
ಆಫೀಸಲ್ಲಿ ಏನೋ ಟೆನ್ಷನ್ ಅಂತ ಹೇಳ್ತಾ ಇದ್ದೀರಾ, ಲಂಚ್ ಬಾಕ್ಸ್ ತೊಗೊಂಡು ನಾನೇ ಆಫೀಸಿಗೆ ಬಂದುಬಿಡ್ಲಾ?
ಏ ಬೇಡ ಬೇಡ, ಅದಕ್ಕೆ ಯಾಕೆ ನೀನು ಈ ಬಿಸಿಲಲ್ಲಿ ಇಷ್ಟು ದೂರ ಬರೋಕೆ ಹೋಗ್ತೀಯಾ? ನಾನೇನಾದರೂ ಆರ್ಡ್ರ್ ಮಾಡ್ಕೊಂಡು ತಿಂತೀನಿ ಬಿಡು.
ಸರಿ, ಹಾಗೆ ಮಾಡಿ. ನಾನು ನಿಮ್ಗೆ ಹೇಳಿದೆ ಅಲ್ಲ, ನಿಮ್ಮ ಆಫೀಸ್ ಹತ್ರ ಒಂದು ರೆಸ್ಟೋರೆಂಟ್ ಚೆನ್ನಾಗಿದೆ ಅಂತ, ಅಲ್ಲಿಂದನೇ ತರ್ಸ್ಕೊತೀನಿ.
ಆಯಿತು ಕಣೆ, ನಾನೇನೋ ಮಾಡ್ಕೋತೀನಿ, ನೀನು ಹೋಗಿ ಮೊದಲು ಊಟ ಮಾಡು. ಬಾಯ್.
ಅಮ್ಮ, ಇವ್ರು ಹೋಟೆಲಿಂದ ತರ್ಸ್ಕೊಳ್ತಾರಂತೆ.
ಸದ್ಯ ನೀನು ಆಫೀಸಲ್ಲಿ ಏನೋ ಟೆನ್ಷನ್ ಅಂತ ಅಂದ್ಯಲ್ಲ, ಎಲ್ಲಿ ಆ ದೂತ ಇನ್ನೂ ಕಾಲೇ ಮಾಡಿಲ್ಲ?
ಅಮೃತ ಎಷ್ಟು ಕೈ ತುಂಬ ದುಡಿದ್ರೂ ನನಗೆ ಮೆಣಸು ಮುರಿಯೋದು ಮಾತ್ರ ತಪ್ಪಿಲ್ಲ. ರಾಜ ಯಾರಾದ್ರೇನು ರಾಗಿ ಬೀಸೋದು ತಪ್ಪುತ್ತಾ ಅಂತ ಹಿಂದೆ ಜನ ಮಾತಾಡ್ಕೊಳ್ತಿದ್ರಂತೆ. ಹಾಗೆ ಆಯಿತು ನನ್ನ ಕತೆ. ಮೆಣಸು ಮುರಿ, ಮೆಣಸಿನ ಪುಡಿ ಮಾಡು, ಇಷ್ಟೇ ಆಯಿತು ನನ್ನ ಜನ್ಮ. ಈ ಮೆಣಸು ಅಮೃತನ ಥರನೇ, ನೋಡೋಕೆ ಚಿಕ್ಕದಿದ್ರು ಬಲುಘಾಟಿ. ಹಾಂ, ಅಯ್ಯೋ, 1 ಲಕ್ಷ ರೂಪಾಯಿ ಬಂದಿದೆ. 10, 100, 1000. ಅಯ್ಯೋ, 1 ಲಕ್ಷನೇ! ನಿಜವಾಗ್ಲೂ 1 ಲಕ್ಷ. ಈ ಮೆಣಸಿನ ಘಾಟಲ್ಲಿ ನನ್ನ ಕಣ್ಣು ಮಂಜಾಗಿಲ್ಲ ತಾನೆ? ಇಲ್ಲ, ನಿಜವಾಗ್ಲೂ ಬಂದಿದೆ. ಅಯ್ಯೋ ದೇವ್ರೆ, ಈ ಸಂತೋಷ ಸುದ್ದಿ ನಾನು ಯಾರ ಹತ್ರ ಹೇಳಿ? ಯಾರ ಹತ್ರ? ಮೀನಾಕ್ಷಿಗೆ ಫೋನ್ ಮಾಡಿ ಹೇಳ್ತೀನಿ.
ಓ ಸವಿತಾ, ಹೇಳಮ್ಮ ಸವಿತಾ.
ಮೀನಾಕ್ಷಿ, ಕಡೆಗೂ ನಮ್ಮ ಭಾಗ್ಯದ ಬಾಗ್ಲು ತೆಗೀತು ಕಣೆ.
ಹೌದಾ? ಏನು ವಿಷಯ ಅಂತ ಸ್ವಲ್ಪ ಸರಿಯಾಗಿ ಹೇಳು ಸವಿತಾ.
ನಮ್ ಪ್ಲಾನ್ ಸಕ್ಸಸ್ ಆಗಿದೆ.
ಪ್ಲ್ಯಾನು? ಯಾವ ಪ್ಲ್ಯಾನು? ಏನು ಸಕ್ಸಸ್ಸು?
ಅದೇ ಚೀಟಿ ಕಟ್ಟೋ ಪ್ಲಾನು. ಅಮೃತ ನನ್ನ ಅಕೌಂಟ್ಗೆ 1 ಲಕ್ಷ ರೂಪಾಯಿ ಕಳಿಸಿದಾಳೆ.
ಹೌದಾ?
ನನ್ನ ಜೀವಮಾನದಲ್ಲೇ ಅಷ್ಟೊಂದು ಹಣ ನನ್ನ ಅಕೌಂಟಲ್ಲಿ ಇದ್ದಿದ್ದೇ ನಾನು ನೋಡಿಲ್ಲ ಕಣೆ. ನಿಜವಾಗ್ಲೂ ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ಸವಿತಾ, ನೀ ಹೇಳ್ತಾ ಇರೋದು ನಿಜನೇನೆ? ಅಯ್ಯೋ, ನೀ ಹೇಳ್ತಾ ಇರೋದು ಕೇಳ್ತಾ ಇದ್ರೆ ಆ ಹಣ ನನಗೆ ಬಂದು ಸೇರಿದಷ್ಟು ಸಂತೋಷ ಆಗ್ತಾ ಇದೆ.
ಅದಕ್ಕೆ ಮೀನಾಕ್ಷಿ ತಕ್ಷಣ ಫೋನ್ ಮಾಡಿ ನಿನಗೆ ನಾನು ಹೇಳಿದ್ದು.
ಸವಿತಾ, ಅಮೃತನ್ಗೆ ಶೇರ್ ಕೊಟ್ಟಿದ್ದಾರೆ ಅಂತ ನನ್ಗೆ ಈಗ ಕನ್ಫರ್ಮ್ ಆಯ್ತು ನೋಡು.
ಹೌದು ಕಣೆ, ನನಗೂ ಇವಾಗಲೇ ಗ್ಯಾರಂಟಿ ಆಗಿದ್ದು.
ಸವಿತಾ, ಇನ್ಮೇಲೆ ನಿನ್ನ ಅದೃಷ್ಟ ಕುಲಾಯಿಸ್ತು ಅಂತ ತಿಳ್ಕೊ. ಅವಳು ತಿಂಗಳು ತಿಂಗಳು ಹಣ ಕಳಿಸ್ತಿರ್ತಾಳೆ, ನೀನು ಉಡಾಯಿಸ್ತಾ ಇರು, ಇದು ನಡೀತಾನೇ ಇರುತ್ತೆ. ಸವಿತಾ, ಒಂದು ಮಾತು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೋ. ಇನ್ಮೇಲೆ ನೀನು ತುಂಬ ಹುಷಾರಾಗಿರ್ಬೇಕು. ಅಮೃತನ್ಗೆ ಹಣದ ವಾಸನೆ ಬಡದೇ ಇರೋ ಹಾಗೆ ನೋಡ್ಕೋ. ಯಾಕೆ ಅಂದರೆ ಒಂದು ಸರಿ ಹಣದ ವಾಸನೆ ನೆತ್ತಿಗೆ ಬಡಿತು ಅಂದರೆ ಅದು ನಿಲ್ಲಿಸೋದು ಬಹಳ ಕಷ್ಟ.
ಇಲ್ಲ ಮೀನಾಕ್ಷಿ, ನಾನು ಹಾಗಾಗೋಕ್ಕೆ ಬಿಡೋದೇ ಇಲ್ಲ. ಅವಳ ಜೀವನ ಪೂರ್ತಿ ದುಡಿತಾ ಇರಬೇಕು, ನನ್ನ ಮಗಳು ಮೆರೀತಾನೆ ಇರಬೇಕು. ನೋಡು, ನಿನ್ನ ಹತ್ರ ನಾನು ಮಾತಾಡಬೇಕು, ಬೇಗ ಮನೆಗೆ ಬಾ.
ಹಾಂ, ಸರಿ ಕಣೆ.
ಅತ್ತೆ, ಪ್ರಭುದು ಫೋನು.
ಹೌದಾ? ಅವನು ಆಫೀಸ್ ಅವರ್ಸಲ್ಲಿ ಹಾಗೆಲ್ಲ ಫೋನ್ ಮಾಡಲ್ವಲ್ಲ?
ಏನು ಅಂತ ಕೇಳ್ತೀನಿ ರೀ. ಹಲೋ ಪ್ರಭು, ಏನು ಇಷ್ಟೊತ್ತಲ್ಲಿ ಫೋನ್ ಮಾಡಿದೀಯಾ? ಆಫೀಸಲ್ಲೆಲ್ಲ ಓಕೆ ತಾನೆ?
ಅಕ್ಕ, ನಾನು ನಿನಗೆ ಒಂದು ಬಹಳ ಮುಖ್ಯವಾದ ವಿಷಯ ಹೇಳಬೇಕಾಗಿತ್ತು.
ಹೌದಾ, ಏನು ವಿಷಯ ಹೇಳು ಪ್ರಭು.
ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನನ್ನಿಂದ ಒಂದು ದೊಡ್ಡ ತಪ್ಪು ಆಗೋಗಿತ್ತು.
ನೋಡು, ನಾನು ಮಾಡಿರೋ ತಪ್ಪಿಗೆ ನೀ ನನ್ನನ್ನು ಕೆಲಸದಿಂದ ತೆಗೆದಾಕಿದ್ರೂ ಪರವಾಗಿಲ್ಲ, ನಾನು ನಿನ್ನ ನಿರ್ಧಾರನ ಗೌರವಿಸ್ತೀನಕ್ಕ.
ಪ್ರಭು, ವಿಷಯ ಏನು ಅಂತ ಮೊದಲು ಹೇಳು. ಕ್ಷಮಿಸೋ ಮಾತೆಲ್ಲ ಆಮೇಲೆ.
ಕೆಲಸ ಬೇಗ ಮುಗಿಸ್ಬಿಡೋ ಅವಸರದಲ್ಲಿ ಒಂದು ಅಕೌಂಟ್ ನಂಬರ್ನ ತಪ್ಪು ಮಾಡ್ಬಿಟ್ಟಿದ್ದೀನಿ.
ಎಷ್ಟು ಅಮೌಂಟು ಸರ್?
96 ಲಕ್ಷ.
ಈಗ ನಮಗೆ ಅನ್ಯಾಯ ಆಗಿದೆ. ಈ ಆಫೀಸಿಂದ ಒಂದ್ ಜೀವ ಹೋಗೋ ಸ್ಥಿತಿ ಬಂದಿದೆ.
ನಮ್ಮ ಅಣ್ಣ ಅಂದ್ರೆ ಇಡೀ ವಿಧಾನಸೌಧನೇ ಗಡ್ಡ ಗಡ್ಡ ಗಡ ಗಡ ನಡ್ಗೋಗುತ್ತೆ ಗೊತ್ತಾ?
ನಾವು ನಿಮಗೆ ಒಬ್ಬ ವ್ಯಕ್ತಿ ನಂಬರ್ ಕೊಡ್ತೀವಿ, ನೀವು ಅವ್ರಿಗೆ ಕಾಲ್ ಮಾಡಿ ನಮ್ಮ ದುಡ್ಡನ್ನು ವಾಪಸ್ ಇಸ್ಕೊಡ್ಬೇಕು. ಆವಾಗ ನಾವು ನಂಬ್ತೀವಿ.
ಸರ್, ಒಂದು ಗುಡ್ ನ್ಯೂಸ್ ಸರ್, 96 ಲಕ್ಷನೂ ನಮ್ಮ ಕಂಪನಿ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ.
ಅಕ್ಕ, ನನಗಂತೂ ದಿಕ್ಕೆ ಚೋದ್ದಾಗಿತ್ತು. 2-3 ದಿವಸದಿಂದ ನಿದ್ದೆನೇ ಮಾಡಿಲ್ಲ ಅಕ್ಕ. ಆದರೆ ಅಮೃತಾಳ ಸಮಯ ಪ್ರಜ್ಞೆಯಿಂದ ನಾವೆಲ್ಲರೂ ಪಾರಾದ್ವಿ. ಕಾರ್ ಮೋಡದಾಗೆ ಕವಿದಿದ್ದ ಕಷ್ಟ ಮಳೆ ನೀರಿನಾಗಿ ಕರಗೋಯ್ತು. ಯಾವ ಒಳ್ಳೆ ಗಳಿಗೆಯಲ್ಲಿ ಆ ಅಮೃತ ನಮ್ಮ ಮನೆ ಒಳಗಡೆ ಕಾಲಿಟ್ಲೋ ಆ ಕ್ಷಣದಿಂದ ನಮಗೆ ಬರೋ ಕಷ್ಟಗಳೆಲ್ಲ ಮಂಜಿನ ಹಾಗೆ ಕರಗೋಗ್ತಾ ಇದೆ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಅಮೃತನ ಎಷ್ಟು ಹೊಗಳಿದ್ರು ಸಾಲದು ಅಕ್ಕ.
ಹಾಯ್ ಅಂಜಲಿ.
ಏ ರಾಹುಲ್, ಎಷ್ಟು ಧೈರ್ಯ ನಿನಗೆ, ನನಗೆ ವಿಡಿಯೋ ಕಾಲ್ ಮಾಡ್ತೀಯಾ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಮೊದಲು ನನ್ನ ಗಂಡನ ಮನೆ ಒಡವೆಗಳನ್ನ ನನಗೆ ತಂದ್ಕೊಟ್ಟು ಮಾತಾಡು.
ಏನ್ ಚಿನ್ನ ನೀನು ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ? ನನ್ನ ಮುದ್ದು ಬಂಗಾರ ಅಲ್ವಾ ನೀನು?
ಚಿನ್ನ ಬಂಗಾರ ಎಲ್ಲ ಬರೀ ಮಾತಲ್ಲೇ ಆಯ್ತು. ಮೊದಲು ನನ್ನ ಗಂಡನ ಮನೆ ಒಡವೆಗಳನ್ನ ನನಗೆ ತಂದ್ಕೊಡು.
And more over, ನನಗೀಗ ಮದುವೆ ಆಗಿದೆ. ಹೀಗೆ ಚಿನ್ನ ಮುದ್ದು ಬಂಗಾರ ಅಂತೆಲ್ಲ ಮಾತಾಡ್ಬೇಡ.
ಯಾಕಂಜು ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ?
ಶಟಪ್ ರಾಹುಲ್, ನಾನು ಹೇಳಿಲ್ವಾ ನನಗೆ ಹಂಗೆಲ್ಲ ಮಾತಾಡ್ಬೇಡ ಅಂತ? ನಾನೀಗ ಬೇರೆಯವ್ರ ಹೆಂಡತಿ, ಅರ್ಥ ಮಾಡ್ಕೋ.
<laughs> ನೀನು ಯಾರು ಹೆಂಡ್ತಿ ಅದ್ರ ನನಗೇನೋ? ನಾನು ಮುಟ್ಟಿರೋ ಮೊದಲನೇ ಹೂವು ನೀನೇ ತಾನೇ?
ಏ ನೀಚ, ನನಗೆ ನಿನ್ನ ಹತ್ರ ಮಾತಾಡಕ್ ಇಷ್ಟ ಇಲ್ಲ. ಈಗಲೇ ಫೋನ್ ಕಟ್ ಮಾಡ್ತೀನಿ ನೋಡು. ಫೋನ್ ಕಟ್ ಮಾಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ತೀನಿ ತಿಳ್ಕೊ. ನಾನು ನಿನಗೆ ಒಡವೆಗಳನ್ನು ಕೊಟ್ಟಾಗ ಅದು ಅಮೃತ ಒಡವೆ ಆಗಿತ್ತು. ಆದ್ರೆ ಈಗ ಆ ಮನೆಗೆ ನಾನೇ ಸೊಸೆಯಾಗಿ ಬಂದಿದ್ದೀನಿ. ಅದು ನಿನ್ನಿಂದಾನೇ ಆಗಿದ್ದು. ಈಗ ಬಾಯಿ ಮುಚ್ಕೊಂಡು ಆ ಒಡವೆಗಳನ್ನ ನನಗೆ ತಂದ್ಕೊಡು. ಸುಮ್ಮನೆ ಬೇಡದೆ ಇರೋದಕ್ಕೆ ನನಗೆ ಫೋನ್ ಮಾಡಬೇಡ.
ನಾನು ನಿಂಗೆ ಫೋನ್ ಮಾಡಬಾರ್ದಂದ್ರೆ ಬಿಡು, ನನಗೂ ನಿಂಗೆ ಕಷ್ಟ ಕೊಡೋಕೆ ಇಷ್ಟ ಇಲ್ಲ ಅಂಜು. ಆದರೆ ನಾನು ನಿಂಗೆ ತುಂಬ ಪ್ರೀತಿಸ್ತೀನಿ ಅಂಜು.
ಪ್ರೀತಿ ಅಂತೆ ಪ್ರೀತಿ, my foot. ಮಾತಾಡ್ಬೇಡ ನೀನು, ನನಗೆ ನಿನ್ ಮಾತು ಕೇಳಕ್ ಇಷ್ಟ ಇಲ್ಲ.
ಆಯ್ತು ಬಿಡಮ್ಮ, ಹಾಗಿದ್ರೆ ನಿಂಗೆ ಫೋನ್ ಮಾಡಲ್ಲ ನಾನು, ಡಿಸ್ಟರ್ಬ್ ಮಾಡಲ್ಲ. ಡೈರೆಕ್ಟಾಗಿ ನಿನ್ನ ಗಂಡಂಗೆ ಫೋನ್ ಮಾಡಿ ಮಾತಾಡ್ತೀನಿ, ಓಕೆನಾ? ಅದು ಬೇಡ ಅಂದರೆ ನಿಮ್ಮ ಮಾವನ ಜೊತೆ ಮಾತಾಡ್ತೀನಿ. ಅದು ಬಿಟ್ಟು ಅವ್ರು ಬಿಟ್ಟು ಇವ್ರು ಬಿಟ್ಟು ಇನ್ಯಾರಂದರೆ ನಿಮ್ಮ ಅತ್ತೆ ಇದ್ದಾರೆ, ಅವ್ರ ಹತ್ರ ಮಾತಾಡ್ಲಾ? ಸರಿ ಬಿಡು, ಅವ್ರ ಹತ್ರನೇ ಮಾತಾಡ್ತೀನಿ.
ಏ ರಾಸ್ಕಲ್, ಅವ್ರ ಹತ್ರ ನೀನೇನು ಮಾತಾಡ್ಬೇಕು?
ಯಾರ ಜೊತೆ ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಕಣ. ಈಗ ನಂಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ. ಐಸ್ ಕ್ರೀಮ್ ತಿಂದು ಕೂಲಾಗಿರು, ಓಕೆನಾ? I will back soon. You miss me, I will miss you. Bye. <laughs>
Sangeetha, ನೀನು ಯಾವಾಗಲೂ ಕೇಳ್ತಾ ಇರ್ತೀಯಲ್ಲ, ಅಮೃತನ ಯಾಕತ್ತೆ ಆಫೀಸಿಗೆ ಕಳಿಸ್ತಾ ಇದ್ದೀರಾ, ಅವಳನ್ನ ಯಾಕೆ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದೀರಾ ಅಂತ. ಈಗಲಾದ್ರೂ ಗೊತ್ತಾಯ್ತಾ? ನಮ್ಮ ಆಫೀಸ್ಗೆ ಒಬ್ಬ ಕೌನ್ಸಿಲರ್ ಕಡೆಯಿಂದ ದೊಡ್ಡ ಮೊತ್ತದ ಹಣ ಬರಬೇಕಾಗಿತ್ತು. ಅದನ್ನು ಅಮೃತ ಒಬ್ಬ ರೌಡಿ ಕಡೆಯಿಂದ ವಸೂಲು ಮಾಡಿಕೊಟ್ಟಿದ್ದಾಳೆ. ಈ ಕೆಲಸನ ನೀನು ಮಾಡೋಕ್ಕಾಗ್ತಿತ್ತಾ?
ಅಮೃತ ಡಿಗ್ರಿ ಮಾಡದೇ ಇರಬಹುದು, ಆದರೆ ಅವಳಿಗೆ ಕಾಮನ್ ಸೆನ್ಸ್ ತುಂಬ ಇದೆ ಅಂತ ನಾನು ನಿಮ್ಗೆ ಹೇಳ್ತಾ ಇರಲಿಲ್ವಾ ಅತ್ತೆ? ಅಮೃತ ಮತ್ತೆ ಮತ್ತೆ ಅದನ್ನು ಪ್ರೂವ್ ಮಾಡ್ತಾನೇ ಇದ್ದಾಳೆ.
ನಿನ್ನ ಮಾತು ನಿಜ. ಅಮೃತ ಅದು ಹಾಲ್ನಂಥ ಮನಸ್ಸು. ಒಳ್ಳೆಯವರು ಕಾಲಿಟ್ಟ ಕಡೆನೇ ಅಲ್ವಾ ಗರ್ಕೆ ಬೆಳೆಯೋದು ಜಯ.
ಇದರಲ್ಲಿ ಅಷ್ಟೊಂದು ಹೊಗಳಕ್ಕೇನಿದೆ ಅಂತೀನಿ. ಏನೋ ಅವಳ ಅದೃಷ್ಟಕ್ಕೆ, ಅಲ್ಲ ಅಲ್ಲ, ನಮ್ಮ ಅಳಿಯಂದ್ರ ಅದೃಷ್ಟಕ್ಕೆ ಅಂತ ಹೇಳಬೇಕು. ನಮ್ಮ ಅಳಿಯಂದ್ರನ್ನ ಹುಡ್ಕೊಂತಾನೆ ಆ ರೌಡಿ ಬಂದಿದ್ದು. ಆ ರೌಡಿ ಬರದೇ ಇದ್ದಿದ್ರೆ ಅಮೃತನೇ ಹುಡ್ಕೊಂಡೋಗಿ ಆ ಹಣನ ವಾಪಸ್ ತರ್ತಿದ್ಲಾ ಹೇಳಿ?
ಅಲ್ಲ ಅತ್ತೆ, ಇದ್ರಲ್ಲೇನು ಅಮೃತದ ಹೆಚ್ಚುಗಾರಿಕೆ ಬಂತು? ಅವಳ ಜಾಗದಲ್ಲಿ ಯಾರೇ ಇದ್ದಿದ್ರು ಇದನ್ನೇ ಮಾಡ್ತಾ ಇದ್ದಿದ್ದು.
ಅಲ್ಲಮ್ಮ ಸಂಗೀತ, ನಿನ್ನ ಗಂಡ ಇವತ್ತು ಆಫೀಸ್ಗೆ ಹೋಗ್ಬೇಕಾದ್ರೆ ಲಂಚ್ ಬಾಕ್ಸು ತೊಗೊಂಡು ಹೋಗಿದಾನೋ ಇಲ್ವೋ ಅನ್ನೋದನ್ನೇ ನೀನು ಗಮನಿಸಿರ್ಲಿಲ್ಲ. ಅಂಥದ್ರಲ್ಲಿ ಅಮೃತ ಜಾಗದಲ್ಲಿ ಯಾರೇ ಇದ್ದಿದ್ರು ಇದೇ ಕೆಲಸ ಮಾಡ್ತಿದ್ರು ಅಂತ ಯಾವ ಬಾಯಲ್ಲಿ ಹೇಳ್ತಿದ್ದೀಯಮ್ಮ?
ಒಟ್ಟಿನಲ್ಲಿ ನನ್ನ ಮಗಳ ತಪ್ಪುಗಳನ್ನ ಹುಡ್ಕೋದೇ ಆಯಿತು ಈ ಮನೇಲಿ.
ಹೊರ್ಗಡೆಯಿಂದ ಬಂದವರು ಏನೇ ಮಾಡಿದ್ರು ಹೆಚ್ಚು ಇವ್ರಿಗೆ.
ಸಂಗೀತ, ಹಾಗೆಲ್ಲ ಯಾಕೆ ಅಂದ್ಕೊಳ್ತೀಯ? ಅವಳು ಒಳ್ಳೆ ಕೆಲಸ ಮಾಡಿದಾಳೆ, ಅದಕ್ಕೆ ನಾವೆಲ್ಲ ಒಳ್ಳೆ ಮಾತಾಡ್ತಾ ಇದ್ದೀವಿ. ಅದನ್ನ ಯಾಕೆ ಇಷ್ಟು ದೊಡ್ಡದು ಮಾಡ್ತಾ ಇದೀಯಾ?
ಅದನ್ನೇ ನಾನು ಕೇಳ್ತಾ ಇದ್ದೀನಿ. ನಿಮ್ಮ ತಮ್ಮ ಪ್ರಭುಶಂಕರ ಮಾಡಿದ ತಪ್ಪುಗಳನ್ನ ಅಲ್ಲಿಗೆ ಬಿಟ್ಬಿಟ್ರಿ, ಅಮೃತನ ಹೊಗಳ್ಕೊಂಡು ಕೂತಿದ್ದೀರಾ. ಅಮೃತನೇ ಏನಾದರೂ ಮಸ್ಲತ್ ಮಾಡಿರ್ಬೋದೋ ಇದರಲ್ಲಿ? ನಿಮ್ಗೇನಾದರೂ ಗೊತ್ತಾ?
ಇವ್ರಿಗೆಲ್ಲ ಅಮೃತ ಏನೇ ಮಾಡಿದ್ರು ಚಂದ ಅಮ್ಮ.
ನೋಡು ಸಂಗೀತ, ನಾಲ್ಗೆ ಇದೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ಸ್ವಲ್ಪ ನಾಲ್ಗೆ ಮೇಲೆ ಹಿಡಿತಾ ಇರಲಿ.
ಅಲ್ಲಮ್ಮ ಸಂಗೀತ, ಒಲ್ಲದ ಗಂಡಂಗೆ ಮೊಸಲು ಕಲ್ಸಿಕ್ತಂತೆ, ಹಾಗಾಯಿತು ನಿಮ್ಮಿಬ್ಬರ ಕತೆ. ಅಂತ ಒಳ್ಳೆ ಅಮೃತ ಮೇಲೆ ಯಾಕಿಷ್ಟು ದ್ವೇಷ ಸಾಧಿಸ್ತೀರಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅವಳು ಈ ಮನೆಗೋಸ್ಕರ ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದಾಳೆ. ಅವಳನ್ನ ಮೆಚ್ಕೊಳ್ಳೋದಿರಲಿ, ನಿಮಗೆ ಅವಳನ್ನ ಕಂಡ್ರೆ ಸ್ವಲ್ಪ ಸೈಡ್ನೇನಾದ್ರು ಇರಬೇಡವಾ? ಆ ದೇವರು ನಿಮ್ಮಿಬ್ರಿಗೆ ಯಾವಾಗ ಬುದ್ಧಿ ಕೊಡ್ತಾನೋ ನನಗಂತೂ ಗೊತ್ತಿಲ್ಲ.
ಅವಳು ಮಗು ಅಂತೆ, ಬುದ್ಧಿ ಬರಬೇಕಾಗಿರೋದು ನಮಗಲ್ಲ, ಈ ಮನೆಯವ್ರಿಗೆ.
ಇವ್ರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ಏನೋ, ನಾನು ನೋಡ್ತಾ ಇದ್ದೀನಿ.
ಆದರೂ ಈ ಅಮೃತ ಮೊನ್ನೆ ಮೊನ್ನೆ ತಾನೇ ಆಫೀಸಿಗೆ ಕಾಲಿಟ್ಟಿದ್ದು, ಅಷ್ಟು ಬೇಗ ಅವಳು ಕೆಲಸ ಶುರು ಮಾಡಿದಾಳೆ. ಅಲ್ಲೂ ಎಷ್ಟು ಜನನ್ನ ಅವಳು ಬುಟ್ಟಿಗೆ ಬೀಳಿಸ್ಕೊಂಡಿದ್ದಾಳೋ ಏನೋ.
ಆಫೀಸಲ್ಲೂ ಅವಳನ್ನ ಹಾಡಿ ಹೊಗಳೋರು ಬೇಕಾದಷ್ಟು ಜನ ಇದ್ದಾರೆ. ಹೀಗೆ ಬಿಟ್ಟರೆ ಅವಳು ಭದ್ರವಾದ ಕೋಟೆನ ಕಟ್ಕೊಂಡು ಮುಂದೆ ತುಂಬ ಕಷ್ಟ ಆಗ್ಬೋದು ಸಂಗೀತ.
Arun, it's a lunch time.
ಅಯ್ಯೋ, ಇಷ್ಟು ಬೇಗ ಲಂಚ್ ಟೈಮ್ ಆಗೋಯ್ತಾ? ಬೆಳಿಗ್ಗೆಯಿಂದ ನಡೀತಿರೋ ಗಲಾಟೆಯಲ್ಲಿ ಗೊತ್ತೇ ಆಗಲಿಲ್ಲ.
ಈಗ ನಮ್ಮ boss phone "Arun, it's your lunch time" ಅಂತ ಬಡ್ಕೊಂಡಿರುತ್ತೆ. ಈಗ ಅವರು ಬಾಕ್ಸ್ ತೆಗೆದು ಒಂದು ಚಮಚ ಬಾಯಿಗಿಟ್ಟವ್ರೆ, ವ್ಯಾ ವ್ಯಾ ಅಂತ ವಾಂತಿ ಮಾಡಿಕೊಂಡು ಒಂದೆರಡು ಬಾಟ್ಲು ನೀರು ಚೆನ್ನಾಗಿ ಕುಡಿದು ಸುಸ್ತಾಗಬೇಕು. ಆಗ ನಮ್ಮ ಆಫೀಸ್ನವರೆಲ್ಲ ಬಂದು ನಮ್ಮ ಬಾಸ್ಗೆ ಅವ್ರವ್ರ ಬಾಕ್ಸಿಂದ ಸ್ವಲ್ಪ ಊಟನ ಶೇರ್ ಮಾಡಬೇಕು. ಆಗ ಗೊತ್ತಾಗುತ್ತೆ ಶೇರಿಂಗ್ is caring ಅಂತ. ಹಸುವು ಅಂದರೆ ಏನು ಅಂತನೂ ಗೊತ್ತಾಗುತ್ತೆ.
ಏನೇ ಹಿಂಗೆ ಚಡಪಡಿಸ್ತಾ ಇದೆಯಾ?
ಅಮ್ಮ, ನನಗೊಂದು ಮುಖ್ಯವಾದ ಕಾಲ್ ಬರೋದಿದೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಅರುಣ್ ಬಾವ ಯಾವಾಗಲೂ ಸರಿಯಾದ ಟೈಮ್ಗೆ ಊಟ ಮಾಡೋದು, ಇಷ್ಟೊತ್ತಿಗೆ ಆ ಬಾಕ್ಸಲ್ಲಿರೋದು ಖಾಲಿಯಾಗಿರುತ್ತೆ.
ಇಷ್ಟೊತ್ತಿಗೆ ತಿಂದು ಕಕ್ಕೊಂಡು ಬಿದ್ದಿರ್ತಾನೆ. ಆಫೀಸಲ್ಲೆಲ್ಲ ಕೋಲಾಹಲ ಸ್ಟಾರ್ಟ್ ಆಗಿರುತ್ತೆ.
ಆ ಸಿಹಿ ಸುದ್ದಿ ನನ್ನ ಫೋನಿಗೆ ಬರುತ್ತೆ, ಅಲ್ಲಿವರೆಗೂ ನಂಗೆ ಸಮಾಧಾನ ಆಗಲ್ಲ. ಏನಂತೀಯಾ?